ಇವತ್ತು ನಮ್ಮ ಬೈರ್ಮನ್ ಪಿ ಎಚ್ ಸಿಯಲ್ಲಿ ರ್ಯಾಂಡಮ್ ಆಗಿ ಟೆಸ್ಟ್ ಮಾಡುವಾಗ ಒಬ್ಬರು ವರುಣ್ ಅಂತ ಹೇಳಿ ಟ್ವೆಂಟಿ ಟೂ ಇಯರ್ಸ್ ಇವರಿಗೆ ಟೆಸ್ಟ್ ಮಾಡಿದಾಗ ಅವರು ಕೋವಿಡ್ ಪಾಸಿಟಿವ್ ಬಂದಿದ್ದಾರೆ. ಬಟ್ ಮೇಲ್ನೋಟಕ್ಕೆ ಸಿಂಪ್ಟಮ್ಸ್ ಏನು ಜಾಸ್ತಿ ಇಲ್ಲ. ಸೊ ಅವರು Amrita college of engineering student. So ಇವ್ರನ್ನ ಇವಾಗ ನಾವು ಐಸೋಲೇಷನ್ ಇಟ್ಟು ಟೂ ಡೇಸ್ ಅವ್ರದ್ದು ಹೇಗೆ ಅವ್ರದ್ದು ಕ್ಲಿನಿಕಲ್ ಕ್ಲಿನಿಕಲಿ ಹೇಗಿರ್ತಾರೆ ಅಂತ ನೋಡಿ ನಂತರ ಅವ್ರನ್ನ ಕಳಿಸ್ಕೊಡ್ತೀವಿ. ಈ ಟೈಮಲ್ಲಿ ಏನಂದರೆ ಈಗ ನಾವು ಟೆಸ್ಟಿಂಗ್ಸ್ ಎಲ್ಲ ಜಾಸ್ತಿ ಮಾಡ್ತಾ ಇದ್ದೀವಿ ಒಂದು, ಎರಡು ಈ ಟೈಮಲ್ಲಿ ಎಲ್ರಿಗೂ ಅಡ್ವೈಸ್ ಮಾಡೋದನ್ನ ಯಾರು ಗಾಬರಿ ಆಗೋದು ಬೇಕಿಲ್ಲ. ಸೊ ಸೊ ಎಲ್ಲರೂ ಧೈರ್ಯವಾಗಿರ್ಬೋದು. ಬಟ್ ಎಲ್ಲರೂ ಮಾಸ್ಕ್ ಹಾಕೊಳ್ಳಿ, ದಯವಿಟ್ಟು ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡಿ, ಸ್ಯಾನಿಟೈಸ್ ಯೂಸ್ ಯೂಸ್ ಮಾಡಿ. ಸೊ ನಿನ್ನೆ ತನಕ ಲಾಸ್ಟ್ ತ್ರೀ ಮಂತ್ಸಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೇಳು ಟೆಸ್ಟ್ ಇತ್ತು. ನಿನ್ನೆ ತನಕ ಯಾವುದೂ ಪಾಸಿಟಿವ್ ಬಂದಿರಲಿಲ್ಲ. ಸೊ ಲಾಸ್ಟ್ ಒಂದೂವರೆ ವರ್ಷದಿಂದ ನಮ್ಮಲ್ಲಿ ಯಾವುದು ಪಾಸಿಟಿವ್ನೂ ಸಹ ಇರಲಿಲ್ಲ. ಇವತ್ತು ನಮ್ಮ ಬೈರ್ಮನ್ ಪಿ ಎಚ್ ಸಿಯಲ್ಲಿ ರ್ಯಾಂಡಮ್ ಆಗಿ ಟೆಸ್ಟ್ ಮಾಡುವಾಗ ಒಬ್ಬರು ವರುಣ್ ಅಂತ ಹೇಳಿ ಟ್ವೆಂಟಿ ಟೂ ಇಯರ್ಸ್ ಇವರಿಗೆ ಟೆಸ್ಟ್ ಮಾಡಿದಾಗ ಅವರು ಕೋವಿಡ್ ಪಾಸಿಟಿವ್ ಬಂದಿದ್ದಾರೆ. ಬಟ್ ಮೇಲ್ನೋಟಕ್ಕೆ ಸಿಂಪ್ಟಮ್ಸ್ ಏನು ಜಾಸ್ತಿ ಇಲ್ಲ. ಸೊ ಅವರು Amrita college of engineering student. So ಇವ್ರನ್ನ ಇವಾಗ ನಾವು ಐಸೋಲೇಷನ್ ಇಟ್ಟು ಟೂ ಡೇಸ್ ಅವ್ರದ್ದು ಹೇಗೆ ಅವ್ರದ್ದು ಕ್ಲಿನಿಕಲ್ ಕ್ಲಿನಿಕಲಿ ಹೇಗಿರ್ತಾರೆ ಅಂತ ನೋಡಿ ನಂತರ ಅವ್ರನ್ನ ಕಳಿಸ್ಕೊಡ್ತೀವಿ. ಈ ಟೈಮಲ್ಲಿ ಏನಂದರೆ ಈಗ ನಾವು ಟೆಸ್ಟಿಂಗ್ಸ್ ಎಲ್ಲ ಜಾಸ್ತಿ ಮಾಡ್ತಾ ಇದ್ದೀವಿ ಒಂದು, ಎರಡು ಈ ಟೈಮಲ್ಲಿ ಎಲ್ರಿಗೂ ಅಡ್ವೈಸ್ ಮಾಡೋದನ್ನ ಯಾರು ಗಾಬರಿ ಆಗೋದು ಬೇಕಿಲ್ಲ. ಸೊ ಸೊ ಎಲ್ಲರೂ ಧೈರ್ಯವಾಗಿರ್ಬೋದು. ಬಟ್ ಎಲ್ಲರೂ ಮಾಸ್ಕ್ ಹಾಕೊಳ್ಳಿ, ದಯವಿಟ್ಟು ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡಿ, ಸ್ಯಾನಿಟೈಸ್ ಯೂಸ್ ಯೂಸ್ ಮಾಡಿ. ಸೊ ನಿನ್ನೆ ತನಕ ಲಾಸ್ಟ್ ತ್ರೀ ಮಂತ್ಸಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೇಳು ಟೆಸ್ಟ್ ಇತ್ತು. ನಿನ್ನೆ ತನಕ ಯಾವುದೂ ಪಾಸಿಟಿವ್ ಬಂದಿರಲಿಲ್ಲ. ಸೊ ಲಾಸ್ಟ್ ಒಂದೂವರೆ ವರ್ಷದಿಂದ ನಮ್ಮಲ್ಲಿ ಯಾವುದು ಪಾಸಿಟಿವ್ನೂ ಸಹ ಇರಲಿಲ್ಲ.